ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ ಕುಮಾರ್. ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಬ್ಯಾಂಗ್ಳೂರು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಾರೆ. ಸೊ ತಾವೆಲ್ಲ ಯೋಚನೆ ಮಾಡ್ಬೋದು, ಇಷ್ಟೊಂದು ಸಂಘಗಳಿದೆ, ಎನ್ ಪಿ ಎಸ್ ಸಂಘ ಆಲ್ರೆಡಿ ಇದೆ, ಆದ್ರೂ ಮತ್ತೊಂದು ಸಂಘವನ್ನ ಯಾಕೆ ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ ತಾವೆಲ್ಲ ಯೋಚನೆ ಮಾಡ್ಬೋದು. ಮೊದಲನೇದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿನ್ನೆ ಬಂದಂತಹ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಅಂತ ಏನಿದೆ, ಎಷ್ಟು ಬೇಗ ಎಲ್ಲ ಕಡೆ ಇಡೀ ರಾಜ್ಯದಂತ ಹರಡಿದೆ ಅಂತ ಹೇಳಿದ್ರೆ, ನಮ್ಮ ಸ್ನೇಹಿತರು ಕೇಳಿ ಫಸ್ಟ್ ಪ್ರಶ್ನೆ ಕೇಳಿದ್ದು, ಸರ್, ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಅಂತ ನೀವು ಮಾಡ್ಕೊಂಡಿದ್ರೆ ಯಾಕೆ, ಏನು ಎತ್ತ ಅಂತೇಳಿ ಪ್ರಶ್ನೆ ಮಾಡಿದ್ದು. ನಾನು ಅವ್ರು ಹೇಳಿದ್ದು ಒಂದೇ ಒಂದು ಮಾತು, ಸರ್, ಹಳೆ ಸಂಘಗಳು ಏನ್ ಮಾಡಿದ್ರೆ ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾಗಿರುವಂತದ್ದು ವರದಿ, ಫ್ರೂಟ್ಫುಲ್ ವರದಿ ಆಗಬೇಕು, ಎನ್ ಪಿ ಎಸ್ ಅನ್ನು ಹೊರತುಪಡಿಸಿ ಒ ಪಿ ಎಸ್ ಜಾರಿ ಆಗಬೇಕು. ಈ ವಿಚಾರಕ್ಕಾಗಿ ಎಲ್ಲ ಸಮಾನ ಮನಸ್ಕರು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೇಲು ಉಸ್ತುವಾರಿಯಲ್ಲಿ ಹಾಗೂ ಸಚಿವಾಲಯ, ಅದರ ಜೊತೆಯಲ್ಲಿ ನಮ್ಮ ಎಲ್ಲ ರಾಜ್ಯದಲ್ಲಿರುವಂತಹ ಕೇಡರ್ ಸಂಘಗಳೇನಿದೆ, ವಿತ್ ಅಫಿಲಿಯೇಷನ್ ಇರುವಂತಹ ಸಂಘಗಳು ನಮ್ಮೊಟ್ಟಿಗೆ ಕೈ ಜೋಡಿಸಿದಾವೆ. ಹಾಗಾಗಿ ನಾವು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇವೆ, ಖಂಡಿತವಾಗಿಯೂ ವರದಿಯನ್ನು ಶೀಘ್ರವಾಗಿ ತರಿಸ್ತೇವೆ. ಅದಕ್ಕೆ ಮೊದಲನೇದಾಗಿ ತಾವುಗಳು ತಮ್ಮ ಸಮಯವನ್ನು ನಮ್ಗೆ ಕೊಡಬೇಕಾಗ್ತದೆ. ಇಲ್ಲಿ ಯಾವ ದುಡ್ಡುಗಳನ್ನ ನೀವು ಕೊಡಬೇಕಾಗಿಲ್ಲ. ತಮ್ಮ ಸಮಯ, ತಮ್ಮ ಶಕ್ತಿಯನ್ನು ಕೊಡಿ. ಖಂಡಿತವಾಗಿ ನಾವು ಆದಷ್ಟು ಬೇಗ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡ್ತೇವೆ ಅಂತ ಹೇಳ್ತಾ, ತಮ್ಮೆಲ್ಲರ ಒಂದು ವಿಶ್ವಾಸವನ್ನು ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.